ಸ್ನೇಹಿತರೆ ನಮಸ್ಕಾರ, parimala cooking channelಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಇಲ್ಲಿ ನೋಡ್ಬೋದು ಹೆಸರು ಅಂದರೆ ಹೆಸರು ತೊಗೊಂಡು ಹೆಸರು ಗುಗ್ಗರಿ ಅಂತ ನಮ್ಮ ಸೈಡ್ ಅನ್ನೋದು. ನಿಮ್ಮ ಭಾಷೆಯಲ್ಲಿ ಯಾವ ಯಾವ ಥರ ಅಂತಾರ ಅಂತ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಇವತ್ತು ನಾವು ಅಂದರೆ ಹೆಸರು ಗುಗ್ಗರಿ ಅಂದರೆ ಯಾವ ಥರ ಮಾಡೋದು ಅಂತ ಸ್ನೇಹಿತರೆ ಇವತ್ತಿನ ವೀಡಿಯೋದಲ್ಲಿ ನಾವು ತೋರಿಸ್ತಾ ಇರೋದು. ಸ್ನೇಹಿತರೆ, ಹೆಸರು ಗುಗ್ಗರಿ ಇಷ್ಟೊಂದು ಚೆನ್ನಾಗಾಗಿದೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಯಾವುದೆಲ್ಲ ಐಟಮ್ ತೊಗೊಂಡಿವಿ ಅಂತ ಪದಾರ್ಥಗಳು. ಉಪ್ಪಿದೆ, ಆಮೇಲೆ ಈರುಳ್ಳಿ ಇದೆ, ಅದಾದಮೇಲೆ ಹೆಸರು ಇದೆ, ಅದಾದಮೇಲೆ ನೋಡ್ಬೋದು ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಹಸಿಮೆಣಸಿನ ಖಾರ ಇದೆ, ಆಮೇಲೆ ಧನಿಯಾ ಪೌಡ್ರು, ಆಮೇಲೆ ಮಸಾಲೆ ಎಲ್ಲ ಇದೆ ಅದರಲ್ಲಿ, ಆಮೇಲೆ ಎಣ್ಣೆ ಕೂಡ ಇದೆ. ಹಾಗೆ ಸ್ನೇಹಿತರೆ ಇಲ್ಲಿ ಅರಿಶಿಣ ಕೂಡ ಇದೆ. ಸ್ನೇಹಿತರೆ, ಇನ್ನೊಂದು ಹೆಸರು ಗುಗ್ಗರಿ ಮಾಡೋದಕ್ಕೆ ಜಾಸ್ತಿ ಪದಾರ್ಥಗಳೇನು ಬೇಕಾಗೋದಿಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಪದಾರ್ಥದಲ್ಲೇ ಈ ಒಂದು ಹೆಸರು ಗುಗ್ಗರಿ ಮಾಡ್ಬೋದು. ಸ್ನೇಹಿತರೆ, ಇನ್ನೊಂದು ಮನುಷ್ಯ ಜಾಸ್ತಿ ಅಂದರೆ ಈ ಕಾಳು ಕಡಿಗಳು ಊಟ ಮಾಡಬೇಕು. ಕೆಲವರೆಲ್ಲ ನೋಡ್ಬೋದು ಅಂದರೆ ಅಂದರೆ ನಾನ್ ವೆಜ್ಜೇ ಜಾಸ್ತಿ ಊಟ ಮಾಡೋದು. ನಾನ್ ವೆಜ್ ಊಟ ಇಲ್ಲ ಅಂತಂದರೆ ಊಟನೇ ಮಾಡೋಕ್ಕಾಗಲ್ಲ ಅಂತ ಕೆಲವ್ರು ಹೇಳೋದು. ಸೊ ಹಾಗೇನಿಲ್ಲ, ಈ ಥರ ನೀವು ಕಾಳು ಕಡಿಗಳು ಊಟ ಮಾಡಿದರೂ ಕೂಡ ನಿಮ್ಮ ಹೆಲ್ತಿಗೆ ಒಳ್ಳೆಯದಂತ ನಾನು ಹೇಳೋದು. ಸ್ನೇಹಿತರೆ, ಈ ಥರ ಅಡುಗೆ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಟೈಮ್ನು ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ. ತುಂಬ ಸಿಂಪಲಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದಕ್ಕೆ ನಾವು ಈರುಳ್ಳಿ ಕೂಡ ತೊಗೊಂಡಿರೋದು. ಇವಾಗ ಇವಾಗ ಆಲ್ರೆಡಿ ನಮ್ಮ ವೈಫ್ ಅವರು ಇವಾಗ ಈರುಳ್ಳಿ ಕಟ್ ಮಾಡಿ ಒಂದು ಕಪ್ಪಲ್ಲಿ ತುಂಬುತ್ತಾ ಇದ್ದಾರೆ. ನೀವು ಕೂಡ ನಿಮ್ಮ ನಾವು ಒಂದು ಸ್ವಲ್ಪನೇ ತೊಗೊಂಡಿರೋದು ಕಾಳುಗಳು, ಜಾಸ್ತಿ ಕಾಳುಗಳನ್ನ ಹೆಸ್ರು ಕಾಳನ್ನ ಯೂಸ್ ಮಾಡಿಲ್ಲ. ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ, ಒಂದು ಕಾಲು ಕೆ ಜಿ ಅಂತಲೇ ಅಂತಲೇ ಅಂದ್ಕೊಳ್ಳಿ. ಸ್ನೇಹಿತರೆ, ಇವಾಗ ಎಣ್ಣೆ ಹಾಕ್ಬೇಕು. ಕಡಾಯಿ ಇಟ್ಟೆ ಆಗಿದೆ ಅಂದರೆ ಕಡಾಯಿ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಮುಂಚೆನೇ ಎಣ್ಣೆ ಹಾಕಿದರೆ ಇದಾಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಕಡಾಯಿ ಬಿಸಿ ಆಗಬೇಕು, ಅದಾದಮೇಲೆ ಎಣ್ಣೆ ಹಾಕಿ. ಆಮೇಲೆ ಸ್ನೇಹಿತರೆ, ಇವಾಗ ಅಲ್ಲಿ ನೋಡ್ತಾ ಇರ್ಬೋದು ಈರುಳ್ಳಿ ಇದೆ, ಇವಾಗ ಈರುಳ್ಳಿ ಹಾಕ್ತಿದ್ದಾರೆ. ನೀವು ಕೂಡ ಇದೇ ಟೈಮಿಗೆ ಈರುಳ್ಳಿ ಹಾಕಿ. ಸ್ನೇಹಿತರೆ, ಹಾಗೆ ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ನೀವು ಚೆನ್ನಾಗಿ ಅಂದರೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕೆಂತಂದರೆ ನೀವು ಎಣ್ಣೆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಅಂದರೆ ಫ್ರೈ ಆಗುತ್ತೆ. ಅಂದರೆ ಅದು ಯಾ ಎಲ್ಲಿವರೆಗೂ ನೀವು ಮಿಕ್ಸ್ ಮಾಡ್ತಾ ಇರ್ಬೇಕಂತಂದರೆ ಅದು ಒಂದು ಸ್ವಲ್ಪ ಅಂದರೆ ಕೆಂಪು ಕಲರ್ ಬರಬೇಕು ಅಥವಾ ರೆಡ್ ಕಲರ್ ಬರಬೇಕು. ನಮಗೆ ಕಾಣಿಸ್ಬೇಕು ಅದು. ಅಂದರೆ ಬಿಳೆ ಅಂದರೆ ವೈಟ್ ಇರೋ ಈರುಳ್ಳಿ ಹೋಗಿ ಒಂದು ಸ್ವಲ್ಪ ಅಂದರೆ ಕೆಂಪು ಕಲರ್ ಬರ್ಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಹೆಸರು ಗುಗ್ಗರಿ ಹಾಕ್ತಾಯಿದ್ದಾಳೆ. ಅಂದರೆ ನಾವು ಮುಂಚೆನೇ ಹೆಸರು ಗುಗ್ಗರಿನ ಅಂದರೆ ಮುಂಚೆನೇ ನಾವು ನೀರಲ್ಲಿ ಬೇಯಿಸ್ಕೊಂಡಿದ್ವಿ. ಬೇಯಿಸ್ಕೊಂಡು ಬೇಯಿಸಿ ನಾವು ಇವಾಗ ಅಡುಗೆ ಸಾರಿ ಅಡುಗೆ ಮಾಡ್ತಿರೋದು. ನೀವು ಕೂಡ ಮುಂಚೆನೇ ಬೇಯಿಸ್ಕೊಳ್ಬೇಕಾಗುತ್ತೆ.
ಇದನ್ನು ಇವಾಗ ಮಿಕ್ಸ್ ಮಾಡ್ತಾಯಿದ್ರಲ್ವ, ನೀವು ಕೂಡ ಇದೇ ರೀತಿಯಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ನೋಡೋಣ ನೆಕ್ಸ್ಟ್ ಏನು ಹಾಕ್ಬೋದಂತ. ಸ್ನೇಹಿತರೆ, ಅಂದರೆ ನಾವು ಕುಟ್ಟಿರ್ತಕ್ಕಂಥ ಹಸಿಮೆಣಸಿನ ಖಾರ ಕೂಡ ನಾವು ಯೂಸ್ ಮಾಡ್ತಿದ್ವಿ. ನೀವು ಕೂಡ ಅಂದರೆ ಒಣ ಖಾರ ಬೇಕಾದರೂ ಯೂಸ್ ಮಾಡ್ಬೋದು, ಅಥವಾ ಹಸಿ ಖಾರ ಬೇಕಾದರೆ ಯೂಸ್ ಮಾಡ್ಬೋದು. ಇನ್ನೂ ಒಂದು ಸ್ನೇಹಿತರೆ, ಈ ಥರ ನೀವು ಈ ಥರ ನೀವು ಗುಗ್ಗರಿ ಅಂದರೆ ಹೆಸ್ರು ಗುಗ್ಗರಿ ಮಾಡ್ಬೇಕಂತಂದರೆ ನೀವು ಮುಂಚೆನೇ ಅಂದರೆ ಬೇಯಿಸ್ಕೊಂಡಿರ್ಬೇಕು. ಆವಾಗಲೇ ಈ ಥರ ಚೆನ್ನಾಗಿ ಬರುತ್ತೆ ಊಟ ಮಾಡೋದಕ್ಕೆ ಕೂಡ. ಇಲ್ಲಾಂದರೆ ನೀರಲ್ಲೇ ಹಾಕಿ ಅದನ್ನು ಎಲ್ಲ ಐಟಮ್ ಹಾಕಿಬಿಟ್ರೆ ಅದೇನಾಗುತ್ತೆ ಅಂದರೆ ಗುಗ್ಗರಿ ಪೂರ ಅಂದರೆ ಒಂಥರ ಗಿಜಿ ಗಿಜಿ ಆಗೋಗ್ಬಿಡುತ್ತೆ, ಒಂದು ಸ್ವಲ್ಪ ಎಂಡೆ ಎಂಡೆ ಆಗಿಬಿಡುತ್ತೆ. ಸೊ ಹಾಗಾಗಿ ಉದುರು ಉದುರು ಬರೋದಿಲ್ಲ, ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು, ಅಂದರೆ ಪಿಸ್ರು ಪಿಸ್ರಾಗುತ್ತೆ. ಸ್ನೇಹಿತರೆ ನೋಡ್ಬೋದು, ಅಂದರೆ ಸಿಂಪಲ್ಲಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು. ಇವಾಗ ಉಪ್ಪು ಕೂಡ ಹಾಕಿದ್ರು, ಆಗಲೇ ಅರಿಶಿಣ ಹಾಕಿದ್ರು. ಸೊ ನಿಮಗೆ ಬೇರೆ ಮಾತಾಡ್ತಿದ್ದೆ ನಾನು ಅರಿಶಿಣ ಬಗ್ಗೆ ಹೇಳೋಕ್ಕಾಗಲ್ಲ. ಸ್ನೇಹಿತರೆ, ಈ ಮಸಾಲದಲ್ಲಿ ಎಲ್ಲ ಇದೆ, ಧನಿಯಾ ಪೌಡ್ರ್ ಇದೆ, ಆಮೇಲೆ ಗರಂ ಮಸಾಲೆ ಇದೆ, ಪ್ರತಿ ಮೂರು ಮಿಕ್ಸ್ ಆಗಿರೋ ಈ ಒಂದು ಮಸಾಲ ಕೂಡ ಹಾಕ್ತಿದ್ದಾರೆ. ನಿಮ್ಮ ಹತ್ರ ಮಸಾಲ ಇದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಸ್ನೇಹಿತರೆ, ಇಲ್ಲಿ ನಾವು ಹಸಿ ಖಾರ ಯೂಸ್ ಮಾಡಿದ್ವಿ. ನಿಮಗೆ ಹಸಿ ಖಾರ ಈ ಈ ಒಂದು ಅಡುಗೆಗೆ ನಾನು ನಾನು ಹೇಳೋದೇನಂತಂದರೆ, ಈ ಒಂದು ಅಡುಗೆಗೆ ಹಸಿ ಖಾರ ಇದ್ರೇ ಚೆನ್ನಾಗೆ. ಸೊ ಹಾಗಾಗಿ ನಾವು ಹಸಿ ಖಾರ ಯೂಸ್ ಮಾಡ್ತಿರೋದು. ಒಂದು ಸ್ವಲ್ಪ ನೀರು ಹೆಂಗೆ ಯಾವ ಥರ ಈ ಥರ ಚಿಮ್ಮಿಸ್ಬೇಕಾಗುತ್ತೆ. ಯಾಕಂದರೆ ನೀವು ಹಾಕಿರ್ತಕ್ಕಂಥ ಖಾರ ಆಗಿರ್ಬೋದು ಅಥವಾ ಅರಿಶಿಣ ಆಗಿರ್ಬೋದು ಅಥವಾ ಉಪ್ಪು ಆಗಿರ್ಬೋದು, ಸರಿಯಾಗಿ ಅಂದರೆ ಕ ಅದರಲ್ಲಿ ಹೊಂದಿಕೊಳ್ಬೇಕಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರು ಈ ಥರ ಚಿಮ್ಮಿಸ್ಬೇಕು. ಇವಾಗ ನೋಡಿ ಸ್ನೇಹಿತರೆ, ಯಾ ಎಷ್ಟು ಚೆನ್ನಾಗಾಗಿದೆ ಸ್ನೇಹಿತರೆ. ಈ ಥರ ನೀವು ಗುಗ್ಗುರಿ, ಇದಕ್ಕೆ ನಾವು ಹೆಸ್ರು ಗುಗ್ಗರಿ ಅಂತ ಕರೆಯೋದು. ಈ ಥರ ಒಂದು ಹೆಸ್ರು ಗುಗ್ಗರಿ ನೀವು ಅಂದರೆ ಪರೋಟದಲ್ಲಿ ಕೂಡ ಊಟ ಮಾಡ್ಬೋದು, ಅಥವಾ ನೀವು ರೋಟಿಯಲ್ಲಿ ಕೂಡ ಊಟ ಮಾಡ್ಬೋದು, ಹಾಗೆ ಚಪಾತಿಯಲ್ಲೂ ಕೂಡ ಊಟ ಮಾಡ್ಬೋದು. ಕೆಲವರು ಇದನ್ನು ಹಾಗೆ ಕೂಡ ತಿಂತಾರೆ, ಅಂದರೆ ಟೈಮ್ ಪಾಸಿಗೆ ಅಂತೇಳಿ ತಿಂತಾರೆ. ಸೊ ಹಾಗೆ ಕೂಡ ನೀವು ತಿನ್ಬೋದು. ಇದನ್ನು ಸಹಿತ ಎಲ್ಲ ಥರ ಕೂಡ ನೀವು ಊಟ ಮಾಡ್ಬೋದು. ಇವಾಗ ನೋಡ್ಬೋದು, ನೂರು ಪರ್ಸೆಂಟಕ್ಕೆ ನೂರು ಪರ್ಸೆಂಟ್ ಅಡುಗೆ ಆಗಿದೆ. ಇವಾಗ ನಮ್ಮ ವೈಫ್ ಅವರು ಅಂದರೆ ಒಂದು ಕಟ್ಟಿಗೆ ಇಟ್ಟವ್ರೆ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟವ್ರೆ. ಇವಾಗ ಚಪಾತಿ ಇಡ್ತವ್ರೆ. ಸ್ನೇಹಿತರೆ, ನಾವು ಚಪಾತಿ ಯಾವುದಕ್ಕಾಗಿ ಇಡ ಇಡ್ತೀವಿ ಅಂತಂದರೆ ನಿಮಗೆ ತೋರಿಸೋದಕ್ಕೆ ನಾವು ಅಲ್ಲಿ ವಿಡಿಯೋದಲ್ಲಿ ತೋರಿಸೋದು. ಸ್ನೇಹಿತರೆ, ಇವಾಗ ನೋಡ್ಬೋದು ಮಾಡಿರ್ತಕ್ಕಂಥ ಗುಗ್ಗರಿ ಹಾಕ್ತಾ ಇದ್ದಾರೆ.
ನೋಡ್ಬೋದು ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಅಡುಗೆ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಕೂಡ ಅಡುಗೆನ ಈ ತ ಇದೇ ರೀತಿಯಾಗಿ ಮಾಡ್ಬೋದು. ಇದು ತುಂಬ ಕಷ್ಟಕರವಾದ ಅಡುಗೆ ಏನಲ್ಲ, ಅಂದರೆ ತುಂಬ ಸಿಂಪಲಾದ ಒಂದು ಅಡುಗೆ ಅಂತ ಹೇಳ್ಬೋದು. ಇದಕ್ಕೆ ನೀವು ನೋಡ್ಬೋದು ಪದಾರ್ಥ ಕೂಡ ನಾವು ಜಾಸ್ತಿ ಅಂದರೆ ಜಾಸ್ತಿ ಯೂಸ್ ಮಾಡೇ ಇಲ್ಲ ನಮ್ಮ ವೈಫ್ ಅವರು. ಸಿಂಪಲ್ ಹೆಂಗಂದ್ರೆ ಸಿಂಪಲ್ ಅಂದರೆ ಅರಿಶಿಣ ಆಗಿರ್ಬೋದು, ಎಣ್ಣೆ ಅಥವಾ ಒಂದು ಸ್ವಲ್ಪ ಕಾ ಹಸಿಮೆಣ್ಸಿನ ಖಾರ, ಹಾಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಮಸಾಲೆ ಯೂಸ್ ಮಾಡಿರೋದು. ಇದು ಸಿಂಪಲ್ಲಾದ ಅಡುಗೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಕೂಡ ಇದೇ ರೀತಿಯಾಗಿ ಅಡುಗೆ ಮಾಡಿ. ನಾನು ನಾನು ಹೇಳೋದೇನಂತಂದರೆ, ನೀವು ನಾನ್ ವೆಜ್ ಊಟ ಮಾಡೋದಕ್ಕಿಂತ ಈ ಥರ ವೆಜಿಟೇಬಲ್ ಊಟ ಮಾಡಿದ್ರೆ ನಿಮ್ಮ ಒಂದು ಹೆಲ್ತಿಗೂ ಕೂಡ ಒಳ್ಳೆಯದು. ಹಾಗೆ ನಿಮ್ಮ ಮನೆಯವರು ಪ್ರತಿಯೊಬ್ಬರಿಗೂ ಅಂದರೆ ಹೆಲ್ತಿಯಾಗಿರ್ತಾರೆ, ಅಂದರೆ ಆರೋಗ್ಯವಾಗಿರ್ತಾರೆ. ಈ ಥರ ಕಾಳು ಕಡಿ ಊಟ ಮಾಡ್ಬೇಕು, ಹಾಗೆ ಪಲ್ಯಗಳು ಊಟ ಮಾಡಬೇಕು. ಈಗಿನ ಜನ ನೋಡ್ಬೋದು ಎಲ್ಲ ಅಂದರೆ ನಾನ್ ವೆಜ್ಜೇ ಜಾಸ್ತಿ ಊಟ ಮಾಡೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಆದಷ್ಟು ನಮ್ಮ ಒಂದು ಕುಕ್ಕಿಂಗ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.